Welcome to Raaghu's Zone. ಇವತ್ತಿನ ಸ್ಪೆಷಲ್ ಏನಂದರೆ Pizza Base. Already ನಿಮಗೆ ನಾನು ಪಿಜ್ಜಾ ಸಾಸ್ ಮಾಡೋದು ಹೇಗೆ ಅಂತೇಳಿ ಮನೆಯಲ್ಲಿ ಈಸಿ ಮೆಥಡಲ್ಲಿ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಈಗ ಪಿಜ್ಜಾ ಮಾಡೋದಕ್ಕೋಸ್ಕರ Pizza Base ಮುಖ್ಯವಾಗಿ ಬೇಕಾಗುತ್ತೆ. ಅದನ್ನು ಯಾವ ರೀತಿ ಮನೇಲಿ ನಾವು ಬೇಕ್ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ ಈಗ Pizza Base ಮಾಡೋದು ಹೇಗೆ ಅಂತೇಳಿ ತಿಳ್ಕೊಳ್ಳೋಣ. ಹಾಗೆ ಅದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಏನು ಅಂತೇಳಿ ತಿಳ್ಕೊಳ್ಳೋಣ. ಈಗ Pizza Base ಮಾಡೋದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ಏನೇನು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾನು 225 ಗ್ರಾಮ್ ಅಷ್ಟು ನಾನು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ. ಹಾಗೆ 1 ಸ್ಪೂನಷ್ಟು ನಾನು ಸಕ್ಕರೆನ ತಗೊಂಡಿದ್ದೀನಿ. ಹಾಗೆ 50 ಗ್ರಾಮಷ್ಟು ನಾನು ಎಣ್ಣೆಯನ್ನು ತಗೊಂಡಿದ್ದೀನಿ. ಹಾಗೆ 25 ಗ್ರಾಮಷ್ಟು ನಾನು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಗೋಧಿ ಹಿಟ್ಟು Pizza Base ಮಾಡೋದಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ. ಹಾಗಾಗಿ 25 ಗ್ರಾಮಷ್ಟು ನಾನು ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಅರ್ಧ ಸ್ಪೂನಷ್ಟು ಉಪ್ಪನ್ನು ತಗೊಂಡಿದ್ದೀನಿ. 1.5 ಸ್ಪೂನಷ್ಟು ಈಸ್ಟನ್ನು ಬಳಸ್ತಾ ಇದ್ದೀನಿ. ಬನ್ನಿ ಈಗ Pizza Base ಮಾಡೋದು ಹೇಗೆ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಪಿಜ್ಜಾ ಬೇಸ್ಗೆ ಮೊದಲನೇದಾಗಿ ಒಂದು ಬೌಲ್ ತೊಗೊಂಡಿದ್ದೀನಿ ನಾನು. ಈ ಬೌಲ್ಗೆ ನಾನು 1 ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಹಾಗೆ 1.5 ಸ್ಪೂನಷ್ಟು ನಾನು ಈಸ್ಟ್ ತೊಗೊಂಡಿದ್ದೀನಿ, ಅದು ಕೂಡ ಹಾಕ್ತಾಯಿದ್ದೀನಿ. ಅರ್ಧ ಗ್ಲಾಸಷ್ಟು ಉಗುರು ಬೆಚ್ಚಗಿನ ನೀರನ್ನ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಈ ರೀತಿ ಕಲಸಿ ಇದನ್ನು ಮುಚ್ಚಿ 10 ನಿಮಿಷ ಇಡೋಣ. ಚೆನ್ನಾಗಿದು ಸೆಟ್ ಆಗಬೇಕು. ಓಕೆ, ಈಗ ಇದನ್ನು ಮುಚ್ಚಿ ಇಡೋಣ. ಇದು 10 ನಿಮಿಷ ಕಾಲ ಈ ರೀತಿಯಾಗಿ ಮುಚ್ಚಿಡೋಣ. ಈಗ 10 ನಿಮಿಷ ಆಗಿದೆ. ಈಸ್ಟು ಆ್ಯಕ್ಟಿವೇಟ್ ಆಗೋಕ್ಕೆ ಇಟ್ಟಿದ್ರಿ ನೋಡಿ, ಚೆನ್ನಾಗಿ ಈಗ ಆ್ಯಕ್ಟಿವೇಟ್ ಆಗಿದೆ. ಈಗ ಮೊದಲನೇದಾಗಿ ನಾನು ಮೈದಾ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಹಾಗೆ ಗೋಧಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಮತ್ತು ಸಾಲ್ಟನ್ನು ಹಾಕ್ತಾ ಇದ್ದೀನಿ, ಉಪ್ಪನ್ನು ಹಾಕ್ತಾ ಇದ್ದೀನಿ. ಈಗ ಇದನ್ನು ಚೆನ್ನಾಗಿ ನಾವು ಚಪಾತಿ ಹಿಟ್ಟಿಗೆ ನಾದ್ತೀವಲ್ಲ ಆ ರೀತಿಯಾಗಿ ನಾದಬೇಕು ಚೆನ್ನಾಗಿ. ಇದು ಸ್ವಲ್ಪ ಚಪಾತಿ ಹಿಟ್ಟು ಅದಕ್ಕಿಂತ ಸ್ವಲ್ಪ ಇನ್ನೂ ಮೆತ್ತಗಿರಬೇಕು ಹಿಟ್ಟು. ಆ ಹದದಲ್ಲಿ ನಾದಬೇಕು. ನಾನು ತೋರಿಸ್ತೀನಿ ಹೇಗೆ ಅಂಥೇಳಿ. ಈಗ ನೀರು ಹಾಕ್ಕೊಳ್ಳೋಣ, ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಳ್ಳೋಣ, ಒಂದೇ ಸರಿ ಜಾಸ್ತಿ ನೀರು ಹಾಕ್ಕೋಬಾರ್ದು. 50 ಗ್ರಾಮ್ ಎಣ್ಣೆಯಲ್ಲಿ 60% ಆಗುವಷ್ಟು ಆಯಿಲ್ನ ಹಾಕ್ತಾಯಿದ್ದೀನಿ. ಉಳಿದಿದ್ದು ಸ್ವಲ್ಪ ತೆಗೆದಿಡ್ತೀನಿ, ಬೇಕಾಗುತ್ತೆ. ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇನ್ನು ಸ್ವಲ್ಪ ನೀರು ಬೇಕಾಗುತ್ತೆ, ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು 2 ಸ್ಪೂನಷ್ಟು ನೀರು ಬೇಕಾಗುತ್ತೆ. ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಲೂಸ್ ಆಗಿರಬೇಕು. ಸ್ವಲ್ಪ ಕೈಗೆಲ್ಲ ಅಂಟ್ಕೊಳ್ತಾ ಇದೆಯಲ್ಲ ಮೈದಾ ಹಿಟ್ಟು, ಹಾಗಾಗಿ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಈ ರೀತಿಯಾಗಿ ನೋಡಿ, ಈಗ ಅಂಟ್ಕೊಳ್ಳಲ್ಲ, ಚೆನ್ನಾಗಿ ಸಾಫ್ಟಾಗಿ ಬಂದಿದೆ ನೋಡಿ. ಚೆನ್ನಾಗಿ ಈ ರೀತಿಯಾಗಿ 5ರಿಂದ 10 ನಿಮಿಷ ಚೆನ್ನಾಗಿ ಹಿಟ್ಟನ್ನ ನಾದಬೇಕು. ಸ್ವಲ್ಪ ಕೈ ಅಂಟ್ಕೊಳ್ತಾ ಇದ್ದರೆ ಆಯಿಲ್ನಲ್ಲಿ ಡಿಪ್ ಮಾಡಿ ಈ ರೀತಿಯಾಗಿ ಚೆನ್ನಾಗಿ ನಾದಬೇಕು. ನೋಡಿ, ಚಪಾತಿ ಹಿಟ್ಟಿನಗಿನ ಸ್ಮೂತಾಗಿದೆ, ಅದಕ್ಕಿಂತನೂ ಸ್ಮೂತಾಗಿ ನಾವು ಈ ರೀತಿ ಮಾಡ್ಕೋಬೇಕು. ಈಗ ನೋಡಿ, ಈ ರೀತಿಯಾಗಿ 5ರಿಂದ 10 ನಿಮಿಷ ಚೆನ್ನಾಗಿ ನಾದ್ಕೊಂಡಿದ್ದೀನಿ. ಈಗ 2 ಕೈ ಆಯಿಲ್ ಮಾಡಿಕೊಂಡು ಇದನ್ನು ಹಿಟ್ಟನ್ನು ಈ ರೀತಿಯಾಗಿ ರೌಂಡ್ ಅಪ್ ಮಾಡ್ಕೋಬೇಕು. ನೋಡಿ, ಈ ರೀತಿಯಾಗಿ ರೌಂಡ್ ಅಪ್ ಮಾಡ್ತಾ ಇರಬೇಕು. ಈ ರೀತಿಯಾಗಿ ಮಾಡಿ ಚೆನ್ನಾಗಿ ಆಯಿಲ್ನ ಹಚ್ಚಿ ಚೆನ್ನಾಗಿ ಸೆಟ್ ಆಗೋದಕ್ಕೆ ಬಿಡಬೇಕಿದು. ಇದನ್ನು ಚೆನ್ನಾಗಿ ರೀತಿ ಮಾಡಿ ನೋಡಿ, ಒಳಗೆ ಇಟ್ಟು ಸ್ವಲ್ಪ ಆಯಿಲ್ನ ಎಲ್ಲ ಕಡೆ ಹಚ್ಚೋಣ.
ಹಾಗೆ ಇದು ಒಂದೂವರೆ ಗಂಟೆ ತನಕ ಈ ರೀತಿಯಾಗಿರಬೇಕು. ಇದು ಉಬ್ಬಿ ಡಬಲ್ ತ್ರಿಬಲ್ ಆಗಿ ಮೇಲೆ ಉಬ್ಬಿ ಬರುತ್ತೆ. ಆವಾಗ ತಗೊಂಡು ನಾವು ಯಾವ ರೀತಿ ಪಿಜ್ಜಾ ಬೇಸ್ನ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಇದಕ್ಕೆ ಒಂದು ಕವರ್ ಹಾಕಿ ನಾನು ಕ್ಲೋಸ್ ಮಾಡಿ ಇಡ್ತೀನಿ. ಈ ರೀತಿಯಾಗಿ ಎಲ್ಲ ಕಡೆ ಆಯಿಲ್ನ ಹಚ್ಚಿ ಈ ರೀತಿಯಾಗಿ ನೀಟಾಗಿ ಕ್ಲೋಸ್ ಮಾಡಿ ಕರೆಕ್ಟಾಗಿ 1 ಅವರು 30 ನಿಮಿಷ, 1 ಗಂಟೆ 30 ನಿಮಿಷ ತನಕ ಬಿಡಬೇಕು. ಇದು ಡಬಲ್ ತ್ರಿಬಲ್ ಆಗಿ ಮೇಲೆ ಉಬ್ಬಿ ಬರುತ್ತೆ. ಅದಾದ ನಂತರ ನಾವು ಪಿಜ್ಜಾ ಬೇಸ್ನ ಹೇಗೆ ಮಾಡೋದು ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಿಟ್ಟನ್ನು ಕಲಸಿ ಗಾಳಿ ಆಡ್ದಿರಂಗೆ ಕ್ಲೋಸ್ ಮಾಡಿಟ್ಟು 1 ಅವರ್ 30 ಮಿನಿಟ್ಸ್ ಆಗಿದೆ. ಈಗ ನಾನು ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಹಿಟ್ಟು ಕೂಡ ಹೆಚ್ಚು ಚೆನ್ನಾಗಿ ಉಬ್ಬಿ ಬಂದಿದೆ. ಈಗ ಓಪನ್ ಮಾಡ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ 3 ಪಟ್ಟಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ. ಇದನ್ನ ಈಗ ಹೊರಗಡೆ ತಗೊಳ್ಳೋಣ. ಸ್ವಲ್ಪ ಹಿಟ್ಟಿನ ಈ ಥರ ಸ್ಪ್ರಿಂಕ್ ಮಾಡ್ಕೊಳ್ಳೋಣ. ಹಿಟ್ಟನ್ನ ಹಾಕ್ಕೊಂಡು ಈ ರೀತಿಯಾಗಿ ಹಿಟ್ಟನ್ನ ಹಾಕೊಳ್ಳೋಣ. ಇದನ್ನ ನಿಧಾನಾಗಿ ಎತ್ತಿ ತುಂಬ ಚೆನ್ನಾಗಿ ಬಂದಿದೆ. ಮೇಲೆ ಕೂಡ ಸ್ವಲ್ಪ ಸ್ಪ್ರಿಂಕ್ ಮಾಡ್ಕೊಳ್ಳೋಣ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ಇದನ್ನು ನಾನು 3 ಭಾಗವಾಗಿ ಡಿವೈಡ್ ಮಾಡ್ತೀನಿ. ಇದರಲ್ಲಿ ನಾನು 3 ಪಿಜ್ಜಾನ ಮಾಡ್ತೀನಿ, ಹಾಗಾಗಿ 3 ಭಾಗ ಆಗಿ ಮಾಡ್ತೀನಿ ಇದನ್ನ. ಒಂದು ಸಣ್ಣದಾಗಿರುವಂಥ ಪಿಜ್ಜಾ, ಹಾಗೆ 2 ದೊಡ್ಡದಾಗಿರುವಂಥ ಪಿಜ್ಜಾ. ನೋಡಿ, ಕಟ್ ಮಾಡಿದ್ದೀನಿ. ಒಂದು ಸಣ್ಣದು, 2 ದೊಡ್ಡ ಪಿಜ್ಜಾ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಈಗ ಚೆನ್ನಾಗಿ ಈ ರೀತಿ ಹಿಟ್ಟನ್ನು ಹಾಕೋಬೇಕು. ಹಿಟ್ಟನ್ನು ಹಾಕ್ಕೊಂಡು ಈ ರೀತಿಯಾಗಿ ಫೋಲ್ಡ್ ಮಾಡಿ ಇಟ್ಕೋಬೇಕು. ಹಾಗೆ ಇದು ಕೂಡ ಅಷ್ಟೇ.
ಚೆನ್ನಾಗಿ ಸ್ಮೂತಾಗಿ ಬಂದಿದೆ ನೋಡಿ, ರೆಡಿಯಾಗಿದೆ. ಈಗ ಬೇಕ್ ಮಾಡೋದು ಹೇಗೆ ಅಂತೇಳಿ ತೋರಿಸ್ತೀನಿ. ಈಗ ನಾನು ಈ ರೀತಿ ಪ್ಲೇಟ್ ತೊಗೊಂಡಿದ್ದೀನಿ, ಇದಕ್ಕೆ ಎಣ್ಣೆ ಹಚ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಇದು ಸಣ್ಣ ಪಿಜ್ಜಾ ಮಾಡೋದಕ್ಕೋಸ್ಕರ ಸ್ಮಾಲ್ದು ಒಂದು ಮಾಡ್ತೀನಿ, ಬಿಗ್ ಎರಡು ಮಾಡ್ತೀನಿ. ಹಾಗಾಗಿ ಇದು ಬಿಗ್ ಇದೆ, ಇದು ಕೂಡ ಆಯಿಲ್ನ ಹಾಕಿಡ್ತಾ ಇದ್ದೀನಿ. ಚೆನ್ನಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಎರಡು ಸ್ಪ್ರೆಡ್ ಮಾಡಾಯಿತು. ಈಗ ಇದನ್ನು ಲಟ್ಟಣಿಗೆ ತಗೊಂಡು ಲಟ್ಟಿಸ್ತೀನಿ ನೋಡಿ. ಈಗ ಸಣ್ಣ ಉಂಡೆನ ತಗೊಂಡಿದ್ದೀನಿ. ಇದಕ್ಕೆ ಪೌಡರ್ ಹಾಕಿ ಚೆನ್ನಾಗಿ ಮೈದಾ ಹಿಟ್ಟನ್ನು ಹಾಕಿ ಮೇಲೇನು ಸ್ವಲ್ಪ ಹಾಕಿ ಹೇಗೆ ರೌಂಡಾಗಿ ಬರೋ, ರೌಂಡ್ ಶೇಪಲ್ಲಿ ಬರೋ ಹಾಗೆ ಲಟ್ಟಿಸ್ಬೇಕು. ತುಂಬ ಒತ್ತಿ ಲಟ್ಟಿಸ್ಬಾರ್ದು, ಸೆಂಟ್ರಲ್ಲಿ ತೆಳುವಾಗಬಾರ್ದು, ಎಲ್ಲ ಒಂದೇ ಲೆವೆಲಲ್ಲಿ ಬರಬೇಕು. ಸುತ್ತನೂ ಲಟ್ಟಿಸ್ಕೊಂಡು ರೌಂಡ್ ಶೇಪ್ ತರಬೇಕು. ನೋಡಿ, ಈ ರೀತಿಯಾಗಿ ಬಂದಿದೆ. ಈಗ ಇದನ್ನ ಆಯಿಲ್ ಹಚ್ಚಿರೋ ಪ್ಲೇಟ್ಗೆ ನಾನು ಹಾಕ್ತಾ ಇದ್ದೀನಿ. ಇಟ್ಟು ನೋಡಿ, ಈ ರೀತಿಯಾಗಿ ಸ್ವಲ್ಪ ಶೇಪ್ನ ಕೊಡೋಣ, ಹಾಗೆ ರೌಂಡ್ ಶೇಪು. ನೋಡಿ, ಎಲ್ಲೂ ದಪ್ಪನೂ ಇಲ್ಲ ತೆಳುವಿಲ್ಲ, ಒಂದೇ ಲೆವೆಲ್ ಆಗಿದೆ. ಓಕೆ, ಆನಂತರ ಇದಕ್ಕೆ ಒಂದು ಫೋರ್ಕ್ ತಗೊಂಡು ಈ ರೀತಿಯಾಗಿ ಅಲ್ಲಲ್ಲಿ ಹೋಲ್ಸ್ ಮಾಡಬೇಕು, ಯಾಕಂದರೆ ಪುರಿ ಥರ ಉಬ್ಬಾರ್ದು, ಆ ಕಾರಣಕ್ಕೆ.
ಈಗ ನೋಡಿ ರೆಡಿಯಾಗಿದೆ. ಈಗ ಇದನ್ನು ಹೇಗೆ ಬೇಕ್ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಮತ್ತೆ ನೋಡಿ, ನಾನು ದೊಡ್ಡ ಉಂಡೆನ ತಗೊಂಡಿದ್ದೀನಿ ಹಿಟ್ಟಿಂದು. ಇದಕ್ಕೂ ಅಷ್ಟೇ ಲಟ್ಸೋಣ. ಈಗ ಇದು ದೊಡ್ಡ ಸೈಜಲ್ಲಿ ಬರುತ್ತೆ ಸ್ವಲ್ಪ. ಇದಕ್ಕೂ ಸ್ವಲ್ಪ ಚೆನ್ನಾಗಿ ಹಿಟ್ಟನ್ನು ಹಾಕ್ಕೊಂಡು ರೌಂಡ್ ಶೇಪಲ್ಲಿ ಲಟ್ಸೋಣ. ಬೇಕು ನೋಡಿ, ಒಂದೇ ಲೆವೆಲ್ ಆಗಿ ಬಂದಿದೆ. ಈಗ ಈ ಪ್ಲೇಟ್ಗೆ ಹಾಕೊಳ್ತಾ ಇದ್ದೀನಿ ನಾನು. ಹಾಕೊಂಡು ಈ ರೀತಿ ಸ್ವಲ್ಪ ಕೈನಲ್ಲಿ ನಾವು ಕೂಡ ಸೆಟ್ ಮಾಡ್ಕೊಳ್ಳೋಣ ರೌಂಡ್ ಶೇಪ್ ಆಗಿ. ಸ್ವಲ್ಪ ಅಗಲ ಮಾಡ್ತಾ ಇದ್ದೀನಿ, ಯಾಕಂದ್ರೆ ಇದು ಬೇಕಾದ್ಮೇಲೆ ಒಂದು ಹಾಫ್ ಇಂಚಷ್ಟು ಶಿಂಕ್ ಆಗುತ್ತೆ, ಹಾಗಾಗಿ ಸ್ವಲ್ಪ ಅಗಲ ಮಾಡ್ತಾ ಇದ್ದೀನಿ. ಹಾಗೆ ರೌಂಡ್ ಶೇಪ್ ಕೂಡ ಕೊಟ್ಟಾಗುತ್ತೆ, ಸ್ವಲ್ಪ ದೊಡ್ಡ ಸೈಜ್ ಕೂಡ ಆದಂಗಾಗುತ್ತೆ. ನೋಡಿ ರೆಡಿಯಾಗಿದೆ ಇದು. ಇದು ಕೂಡ ಫೋರ್ಕ್ ತಗೊಂಡು ಈ ರೀತಿಯಾಗಿ ಎಲ್ಲ ಕಡೆ ಹೋಲ್ ಮಾಡ್ತಾ ಇದ್ದೀನಿ. ಓಕೆ, ಇದು ಕೂಡ ರೆಡಿಯಾಗಿದೆ. ಈಗ ನೋಡಿ ರೌಂಡ್ ಶೇಪಲ್ಲೆಲ್ಲ ರೆಡಿಯಾಗಿದೆ. ಇದನ್ನು 10 ನಿಮಿಷ ಬಿಟ್ಟೆ ಸ್ವಲ್ಪ ಉಬ್ಬುತ್ತೆ. ಮತ್ತೆ ಆವಾಗ ಬೇಕ್ ಮಾಡೋದಕ್ಕೆ ನಾವು ಹೇಗೆ ಬೇಕ್ ಮಾಡೋದು ಅಂತೇಳಿ ಅವನಲ್ಲಿ ಮತ್ತೆ ಸ್ಟವ್ ಮೇಲೆ ಹೇಗೆ ಬೇಕ್ ಮಾಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಎಲ್ರ ಮನೇಲೂ ಅವನ್ ಇರಲ್ಲ, ಹಾಗಾಗಿ ಬಂದು ಸ್ಟವ್ ಮೇಲೆ ಬರೀ ಸ್ಟವ್ ಇರೋರು ಹೇಗೆ ಬೇಕ್ ಮಾಡ್ಬೋದು ಪಿಜ್ಜಾನ ಅಂತೇಳಿ ನಾನು ತೋರಿಸ್ತೀನಿ. ನೋಡಿ, ಈ ರೀತಿಯಾಗಿ ಒಂದು ತವಾನ ಇಟ್ಟಿದ್ದೀನಿ. ಅದಕ್ಕೆ ನಾನು 1/4 kg ನಾನು ಉಪ್ಪನ್ನು ತಗೊಂಡಿದ್ದೀನಿ. ಇದು ಯೂಸ್ ಮಾಡಿರೋ ಉಪ್ಪು ಎಲ್ಲದಕ್ಕೂ, ಹಾಗಾಗಿ ಮತ್ತೆ ಅದನ್ನೇ ಯೂಸ್ ಮಾಡ್ಬೋದು. ಹಾಗೆ ಡೈನಿಂಗ್ ಟೇಬಲ್ ಮೇಲೆ ಇಡುವಂಥ ಇದು ಸ್ಟ್ಯಾಂಡ್ ಇರುತ್ತೆ, ಅದನ್ನು ಕೂಡ ಇದಕ್ಕೆ ಯೂಸ್ ಮಾಡ್ತಾ ಇದ್ದೀನಿ. ಇದು ಒಲೆನ ಈಗ ಸ್ಟವ್ನ ಅಂಟಿಸಿ ಫ್ಲೇಮ್ನ ಜೋರಾಗಿಟ್ಟು 10 ನಿಮಿಷ ಇದು ಚೆನ್ನಾಗಿ ಬಿಸಿ ಆಗಲಿ. ಹಾಗೆ ಮೇಲೆ ಮುಚ್ಚೋದಕ್ಕೆ ಒಂದು ತವನ್ ತಗೊಂಡಿದ್ದೀನಿ. ಈ ತವನು ಕೂಡ 10 ನಿಮಿಷ ನಾನು ಸ್ಟವ್ ಅಂಟಿಸಿ ಇಡ್ತೀನಿ, ಪಕ್ಕದ ಸ್ಟವ್ನಲ್ಲಿ ಇಡ್ತೀನಿ. ಇದು ಚೆನ್ನಾಗಿ ಬಿಸಿ ಆಗಲಿ, ಇದು ಬಿಸಿ ಆಗಲಿ. ಇದಾದ್ಮೇಲೆ ನಾನು ಹೇಗೆ ನಾವು ಪಿಜ್ಜಾ ಬೇಸ್ನ ಹೇಗೆ ರೆಡಿ ಮಾಡ್ಕೊಳ್ಳೋದು ಅಂತೇಳಿ ತೋರಿಸ್ತೀನಿ. ಈಗ ಅವನಲ್ಲಿ ಮಾಡೋದಕ್ಕೆ ನಾನು ಸ್ವಿಚ್ ಆನ್ ಮಾಡಿದ್ದೀನಿ. ಹಾಗೆ 200 ಡಿಗ್ರಿ ಸೆಲ್ಸಿಯಸ್ನಲ್ಲಿ ನಾನು ಇಟ್ಟಿದ್ದೀನಿ. ಹಾಗೆ 10 ನಿಮಿಷ ಇದು ಫ್ರೀ ಹೀಟ್ ಆಗಲಿ ಅಂತೇಳಿ ಬಿಟ್ಟಿದ್ದೀನಿ. ಇದು 10 ನಿಮಿಷದಲ್ಲಿ ನಾವು ಫ್ರೀ ಹೀಟ್ ಆಗುತ್ತೆ. ಅಲ್ಲಿ ನಾವು Pizza Base ಹೇಗೆ ಇಡೋದು ಅಂತೇಳಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. 10 ನಿಮಿಷ ಆಗಿದೆ, ಇದು ಕೂಡ ಉಬ್ಬಿದೆ, ಇದು ಫ್ರೀ ಹೀಟ್ ಕೂಡ ಆಗಿದೆ ಅವನು. ಈಗ ಮತ್ತೆ ಆನ್ ಮಾಡಿ 240 ಡಿಗ್ರಿಗೆ ಇಟ್ಟಿದ್ದೀನಿ. ಹಾಗೆ 5 ನಿಮಿಷದಲ್ಲಿ ಬೇಕ್ ಮಾಡಿ ತಗೊಳ್ಳೋಣ ಪಿಜ್ಜಾ ಬೇಸ್ನ.
5 ನಿಮಿಷ ಬೇಕಾಗಲಿ. ಹಾಗೆ ಈಗ ಸ್ಟವ್ ಮೇಲೆ ಮಾಡ್ತಾ ಇರೋದನ್ನ ಹೇಗೆ ಅಂತೇಳಿ ತಿಳ್ಕೊಳ್ಳೋಣ. ಸ್ಟವ್ ಮೇಲೆ ಹೇಗೆ Pizza Base ಮಾಡೋದು ಅಂತೇಳಿ ಹೇಳಿದ್ದೀನಲ್ಲ, ಇದು ಕೂಡ 10 ನಿಮಿಷ ಆಗಿದೆ. ಇದು ಕೂಡ ಚೆನ್ನಾಗಿ ಹೀಟ್ ಆಗಿದೆ ನೋಡಿ. ಈಗ ಇದು ಕೂಡ ಉಬ್ಬಿ ಬಂದಿದೆ. ಈಗ ಇಡ್ತಾ ಇದ್ದೀನಿ ಸೆಂಟ್ರಲ್ಲಿ ಇಟ್ಟು ಇದನ್ನ 6ರಿಂದ 7 ನಿಮಿಷ ಇದನ್ನ ಬೇಕ್ ಮಾಡೋಣ. ಹಾಗೆ ಇಲ್ಲಿ ತವಾ ಕೂಡ ಬಿಸಿಯಾಗಿದೆ ಚೆನ್ನಾಗಿ. ಈ ತವಾನ ಈ ರೀತಿಯಾಗಿ ಮೇಲೆ ಇಡೋಣ. ಈ ರೀತಿಯಾಗಿ ಮೇಲೆ ಇಡೋಣ. ಇದು 6ರಿಂದ 7 ನಿಮಿಷ ಬೇಕಾಗಲಿ. ಇದು 6ರಿಂದ 7 ನಿಮಿಷ ಬೇಕಾಗಿದೆ. ಚೆನ್ನಾಗಿ ನೋಡೋಣ ಹೇಗಾಗಿದೆ ಅಂತೇಳಿ. ನೋಡಿ, ಚೆನ್ನಾಗಿ ಬೇಕಾಗಿದೆ. ಈಗ ಸ್ಟವ್ ಆಫ್ ಮಾಡೋಣ. ಹಾಗೆ ಇದನ್ನು ತೆಗೆಯೋಣ. ನೋಡಿ, ತೆಗೆದು ಇದು ಆರೋದಕ್ಕೆ ಬಿಡೋಣ. ಇದು ಕೂಡ 5 ನಿಮಿಷ ಚೆನ್ನಾಗಿ ಬೇಕಾಗಿದೆ. ನೋಡಿ, ಚೆನ್ನಾಗಿ ಫ್ಲಫಿಯಾಗಿ ಬಂದಿದೆ. ಇದು ಕೂಡ ತೆಗೆಯೋಣ. ನೋಡಿ, ಆರೋದಕ್ಕೆ ಬಿಡೋಣ. ಹಾಗೆ Pizza Base ನೋಡಿ ಈಗ ರೆಡಿಯಾಗಿದೆ. ಹೊರಗಡೆ ತೆಗೆದಿದ್ದೀವಿ. ಅದಕ್ಕೆ ಸ್ವಲ್ಪ ಆಯಿಲ್ನ ಈ ರೀತಿ ಮೇಲೆ ಹಚ್ಚಬೇಕು, ಯಾಕಂದರೆ ಒಣಗ್ದಂಗೆ ಆಗಲ್ಲ, ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ಲೈಟಾಗಿ ಬಿಸಿ ಇರಬೇಕಾದಾಗಲೇ ಈ ರೀತಿ ಮಾಡಬೇಕು. ಒಂದು ಬ್ರಷ್ ತೊಗೊಂಡು ಈ ರೀತಿಯಾಗಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಬೇಕು. ಹಾಗೆ ಇದು ಕೂಡ ಅಷ್ಟೇ, ಗ್ಯಾಸ್ ಸ್ಟವ್ ಮೇಲೆ ಮಾಡಿದಂಥ Pizza Base ಇದು ಈ ರೀತಿ ಹಚ್ಚಿ 10 ನಿಮಿಷ ಆರೋದಕ್ಕೆ ಬಿಡೋಣ. ಆರಾದಮೇಲೆ ನಾನು ತೋರಿಸ್ತೀನಿ ಹೇಗೆ ಬಂದಿದೆ ಅಂತೇಳಿ ನಿಮಗೆ. ಇದನ್ನು ತೆಗೆದು 10 ನಿಮಿಷ ಬಿಡೋಣ, ಹಾಗೆ ತಣ್ಣಗಾಗಲಿ. ಬನ್ನಿ, ರಾಘು ಸ್ಟೈಲಲ್ಲಿ ರೆಡಿ ಆಗಿರುವಂಥ Pizza Base ನೋಡಿ. ಪಿಜ್ಜಾ ಶಾಪ್ನಲ್ಲಿ ಸಿಗುವಂಥ ಬೇಸ್ ಯಾವ ರೀತಿ ಇರುತ್ತೋ ಅದೇ ರೀತಿ ಕೂಡ ಅವನಲ್ಲಿ ರೆಡಿ ಆಗಿದೆ. ಹಾಗೆ ಇದು ಬಂದು ನಾವು ಸ್ಟವ್ ಅವನಲ್ಲಿ ರೆಡಿ ಮಾಡಿದ್ದು ಕೂಡ ಹಾಗೆ ಇದೆ.
ಇದು ಬಂದು ಒಂದು ವಾರದ ತನಕ ಫ್ರಿಡ್ಜ್ ಇರೋರ್ ಮನೇಲಿ ಸ್ಟೋರ್ ಮಾಡಿ ಇಟ್ಕೊಂಡು ಮಕ್ಕಳು ಕೇಳಿದಾಗೆಲ್ಲ ಪಿಜ್ಜಾನ ಮಾಡ್ಕೊಡ್ಬೋದು ಆರಾಮಾಗಿ. ಮನೇಲಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಈ ಪಿಜ್ಜಾ ಬೇಸ್ನ, ನಿಜವಾಗ್ಲೂ ಇಷ್ಟಪಡ್ತೀರಾ, ಹಾಗೆ ಪಿಜ್ಜಾ ಕೂಡ ರೆಡಿ ಮಾಡ್ತೀರಾ. ಹಾಗೆ ಬಂದ್ಬಿಟ್ಟು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೆ ಶೇರ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡೋದನ್ನಂತೂ ಮರಿಬೇಡಿ. Thank you.